ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ.
ಮನೆಯಲ್ಲಿಯೇ ಬೆಳೆದಿರುವ ಅರಿಶಿನದ ಕೊಂಬಿನಿಂದ ಅರಿಶಿನದ ಪೌಡರನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸಿ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ನೋಡಿರಿ ಯಾವ ರೀತಿ ಇರುತ್ತೆ ಅಂದರೆ ಈ ರೀತಿ ಇರುತ್ತೆ ಅರಿಶಿನ. ಅರಿಶಿನದ ಕೊಂಬು ನೋಡಿ ಹೀಗೆ ಇರುತ್ತೆ. ಇದು ನಾವು ಗಾರ್ಡನ್ನಲ್ಲಿನೇ ಬೆಳೆದಿರೋದು. ಇದು ನಾನು ತೆಗಿಬೇಕಾದ್ರೆ ವಿಡಿಯೋ ಮಾಡಲಿಲ್ಲ, ಇವಾಗ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನೋಡಿ ಇಲ್ಲಿ ಈ ರೀತಿಯಾಗಿ ಎಲ್ಲ ಬಿಡಿಸ್ಕೋಬೇಕು ನಾವು. ಕೊಂಬು ಎಲ್ಲ ನೋಡಿ ಈ ರೀತಿ ಬಿಡಿಸ್ಕೋಬೇಕು. ಮಣ್ಣೆಲ್ಲ ಇರುತ್ತೆ ಎಲ್ಲ, ಮತ್ತು ಅದು ಬೇರೆಲ್ಲ ಇದೆ ನೋಡಿ, ಆ ಬೇರೆನೂ ಕೂಡ ಎಲ್ಲ ನಾವು ಚೆನ್ನಾಗಿ ಕ್ಲೀನಾಗಿ ನಾವು ತೆಗಿಬೇಕಾಗಿದೆ. ಈಗ ನೋಡಿ ಇಲ್ಲಿ ಚಾಕು ತಗೊಂಡು ನಾನು ಎಲ್ಲ ಕ್ಲೀನಾಗಿ ತೆಗಿತಾ ಇದ್ದೀನಿ. ಬೇರೆಲ್ಲ ತೆಗಿಬೇಕು ಮತ್ತು ಕ್ಲೀನ್ ಮಾಡ್ಕೋಬೇಕು. ಆ ಗಡ್ಡೆ ಎಲ್ಲ ದಪ್ಪ ದಪ್ಪ ಗಡ್ಡೆ ಇರುತ್ತೆ. ಈಗ ಇದು ನೋಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಾವು ಎಲ್ಲ ಅರಿಶಿನನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ನೋಡಿ ಎಲ್ಲ ಮಣ್ಣೆಲ್ಲ ಇರುತ್ತೆ, ಎಲ್ಲ ಈ ರೀತಿಯಾಗಿ ಬಿಡಿಸ್ಕೋಬೇಕು ನಾವು. ಇವಾಗ ಇಲ್ಲಿ ನೋಡಿ ಎಲ್ಲ ಅರಿಶಿನ ಇಲ್ಲಿ ನಾನು ಬಿಡಿಸ್ಕೊಂಡಿದ್ದೀನಿ. ಎಲ್ಲ ಎಷ್ಟೊಂದು ಕಸ ಬಂದಿದೆ ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬೇರೆ ಗಡ್ಡೆ ಇರುತ್ತೆ ನೋಡಿ, ದೊಡ್ಡ ದಪ್ಪ ದಪ್ಪ ಗಡ್ಡೆ ಇರುತ್ತೆ, ಆ ಗಡ್ಡೆನೂ ಕೂಡ ಬೇರೆ ಬೇ ನೀವು ಇಟ್ಟು ಬೇಯಿಸ್ಕೊಂಡು ಅರಿಶಿನ ಮಾಡ್ಕೋಬಹುದು, ಇಲ್ಲ ಒಟ್ಟಿಗೆನೂ ಕೂಡ ಬೇಯಿಸಿ ಅರಿಶಿನವನ್ನು ಮಾಡ್ಕೋಬಹುದು. ಈಗ ಇದರಲ್ಲಿ ನೀರು ಹಾಕಿ ನಾವು ಕ್ಲೀನಾಗಿ ತೊಳಿಬೇಕು. ಮಣ್ಣೆಲ್ಲ ಇರುತ್ತೆ, ಮೇಲ್ಗಡೆ ಸಿಪ್ಪೆ ಎಲ್ಲ ಇರುತ್ತೆ, ಅದೆಲ್ಲ ಕ್ಲೀನಾಗಿ ತೊಳಿಬೇಕು, ಹೋಗಬೇಕು ಅದೆಲ್ಲ ತೊಳೆದಾಗ. ಅಂದರೆ ಅರಿಶಿನ ಚೆನ್ನಾಗಿ ಹಳದಿಯಾಗಿ ಬರುತ್ತೆ, ಇಲ್ಲ ಅಂದರೆ ಕಪ್ಪು ಕಪ್ಪಾಗುತ್ತೆ ಅರಿಶಿನ ನಾವು ಕ್ಲೀನಾಗಿ ತೊಳಿಲಿಲ್ಲ ಅಂದರೆ. ಇವಾಗ ನೋಡಿ ಇಲ್ಲಿ ನಾನು ಈ ರೀತಿಯಾಗಿ ಕ್ಲೀನಾಗಿ ತೊಳೆದು ತಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಮೂರಿಂದ ನಾಲ್ಕು ಸಲನಾದರೂ ಪೂರ್ತಿ ಕ್ಲೀನ್ ಆಗೋವರೆಗೂ ಇದು ತೊಳಿಬೇಕಾಗತ್ತೆ. ಇವಾಗ ಇಲ್ಲಿ ಗ್ಯಾಸ್ ಮೇಲೆ ನಾನು ನೀರು ಇಟ್ಕೊಂಡಿದ್ದೀನಿ ಒಂದು ದೊಡ್ಡ ಪಾತ್ರೆಯಲ್ಲಿ. ಆ ನೀರಿನಲ್ಲಿ ಈ ಅರಿಶಿನ ಕೊಂಬೆಲ್ಲ ಹಾಕ್ತಾ ಇದ್ದೀನಿ. ಇದು ನಾವು ಬೇಯಿಸಿನೂ ಕೂಡ ಮಾಡ್ಬೋದು, ಬೇಯಿಸ್ದೇ ಕೂಡ ಮಾಡ್ಕೋಬಹುದು. ಎರಡೂ ಚೆನ್ನಾಗಿರುತ್ತೆ, ಬೇಯಿಸಿ ಮಾಡಿದ್ದು ಚೆನ್ನಾಗಿರುತ್ತೆ. ಹಾಗೇನೂ ಕೂಡ ಈಗ ನಾವು ತೊಳೆದಿದ್ದು ನೋಡಿ, ತೊಳೆದಾದ್ಮೇಲೆ ಹಾಗೇನೂ ಕೂಡ ಕಟ್ ಮಾಡಿ ಚೆನ್ನಾಗಿ ಒಣಗಿಸಿ ನಾವು ಪೌಡರನ್ನು ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನಾನು ನೋಡಿ ಇಲ್ಲಿ ಬೇಯಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು, ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನಿಲ್ಲಿ ಗ್ಯಾಸ್ ಮೇಲೇ ಬೇಯಿಸ್ತಾ ಇದ್ದೀನಿ. ಒಲೆ ಮೇಲೆ ಬೇಯಿಸಲಿಕ್ಕೆ ನಿಮಗೆ ಅನುಕೂಲ ಇದ್ದರೆ ನೀವು ಒಲೆ ಮೇಲೇನೂ ಕೂಡ ಬೇಯಿಸ್ಬೋದು. ಇವಾಗ ನೋಡಿ ಇಲ್ಲಿ ಈ ರೀತಿ ಪೋರ್ಕ್ ಸ್ಪೂನನ್ನು ಚುಚ್ಚಿ ನಾನು ನೋಡಿದ್ದೀನಿ, ಇದು ಬೆಂದಿದೆ. ಇವಾಗ ಇದರ ಮೇಲೆ ಸ್ವಲ್ಪ ಪ್ಲೇಟನ್ನು ಮುಚ್ಚಿ ತಣ್ಣಗಾಗುವವರೆಗೂ ನಾವು ಬಿಡಬೇಕು. ತಣ್ಣಗಾದ ನಂತರ ನೋಡಿ ಇಲ್ಲಿ ನಾನು ಒಂದು ಬುಟ್ಟಿಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಈ ರೀತಿ ಪ್ರೆಸ್ ಮಾಡಿದಾಗ ಸಾಫ್ಟಾಗಿದೆ, ಈ ರೀತಿ ಆಗಬೇಕು.
ಇವಾಗ ನಾವು ದೊಡ್ಡ ದೊಡ್ಡ ಅರಿಶಿನ ಇತ್ತಲ್ಲ ಕೊಂಬು, ಅರಿಶಿನದ ಕೊಂಬು ದಪ್ಪ ದಪ್ಪ, ಅದನ್ನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೇಗ ಒಣಗುತ್ತೆ, ಹಾಗೇನೂ ಕೂಡ ಒಣಗಿಸ್ಕೋಬೋದು, ಆದರೆ ಬೇಗ ಒಣಗಲ್ಲ ಅದು. ಈ ದಪ್ಪ ದಪ್ಪ ಗಡ್ಡೆಗಳು ಬಹಳಷ್ಟು ಇತ್ತು ಅಂದರೆ ನೀವು ಇದನ್ನು ಸಪ್ರೇಟಾಗಿಯೇ ಬೇಯಿಸ್ಕೋಬೇಕು. ಇದು ಬಹಳ ನನ್ನ ಹತ್ರ ಇಲ್ಲ ಅಂಥೇಳಿ ನಾನು ಎಲ್ಲನೂ ಒಂದೇ ಕಡೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ನೋಡಿ, ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಇದನ್ನು ನಾವು ನಾಲ್ಕರಿಂದ ಐದು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿ ನಾವು ಇದನ್ನು ಗಿರಣಿಗೆ ಕೊಟ್ಟು ಇದನ್ನು ನಾವು ಬೀಸ್ಕೊಂಡು ಬರಬೇಕು. ಒಣಗಲಿಕ್ಕೆ ನಾನಿಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಒಣಗಿಸ್ಬೇಕಾಗತ್ತೆ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೆಚ್ಚೆಚ್ಚು ಜನರಿಗೆ ಇದು ತಲುಪಲಿಕ್ಕೆ ಸಹಾಯ ಆಗುತ್ತೆ. ಅರ್ಧದಲ್ಲಿ ನಿಲ್ಲಿಸಿದರೆ ವಿಡಿಯೋ ರೀಚ್ ಕಡಿಮೆ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಇಲ್ಲಿ ನಾನು ನೆಲದ ಮೇಲೆ ಹಾಕ್ಕೊಂಡಿದ್ದೀನಿ. ನೆಲದ ಅಂದರೆ ಸಿಮೆಂಟಿನ ನೆಲ, ನೆಲದ ಮೇಲೆ ನಾನಿಲ್ಲಿ ಹಾಕಿದ್ದೀನಿ. ಹಾಕಿ ಈ ರೀತಿಯಾಗಿ ಸ್ವಲ್ಪ ತಿಕ್ಕಬೇಕಾಗತ್ತೆ. ನಾವು ಈ ಕೊಂಬುಗಳೇನಿದೆಯಲ್ಲ ಇದು ಈ ರೀತಿಯಾಗಿ ತಿಕ್ಕಬೇಕು. ಅಂದರೆ ಮೇಲ್ಗಡೆ ಮತ್ತೇನಾದರೂ ಸಿಪ್ಪೆ ಉಳಿತು ಅಂದರೆ ಅದೆಲ್ಲ ಹೋಗುತ್ತೆ. ಆವಾಗ ಅರಿಶಿನ ಏನಿದೆಯಲ್ಲ ನಮಗೆ ಹಳದಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಕ್ಲೀನಾಗಿದೆ, ಪೂರ್ತಿ ಮೇಲಿನ ಸಿಪ್ಪೆ ಎಲ್ಲ ಹೋಗಿದೆ. ಇವಾಗ ನೋಡಿ ಎಷ್ಟೊಂದು ಕಸ ಬಂದಿದೆ ನೋಡಿ ಅರಿಶಿನದ್ದು. ಇವಾಗ ಇಲ್ಲಿ ನೋಡಿ ಈ ರೀತಿಯಾಗಿ ಕ್ಲೀನಾಗಿ ನಾನು ತಗೊಂಡಿದ್ದೀನಿ, ಕ್ಲೀನ್ ಮಾಡಿಕೊಂಡು. ಈಗ ನೋಡಿ ಇಲ್ಲಿ ಮತ್ತೊಂದು ನಾನು ಇಲ್ಲಿ ಅರಿಶಿನವನ್ನು ತೋರಿಸ್ತಾ ಇದ್ದೀನಿ. ಇದು ಇದು ಹೋದ ವರ್ಷದ, ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಹೋದ ವರ್ಷದ ಅರಿಶಿನ. ನಾನು ಇದು ಬೇಯಿಸ್ತೀನಿ, ಹಾಗೆ ನಾನು ಇದನ್ನು ಕಟ್ ಮಾಡಿ ಒಣಗಿಸಿ ಇಟ್ಟಿದ್ದೆ. ನಾನು ನನಗೆ ಇದು ಬಿಸ್ಕೊಂಡು ಬರಲಿಕ್ಕೆ ಆಗಲಿಲ್ಲ ಹೋದ ವರ್ಷ, ಹಾಗೇನೇ ಇಟ್ಟಿದ್ದೆ. ಏನೂ ಆಗಲ್ಲ, ಅರಿಶಿನ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಏನೂ ಆಗಲಿಲ್ಲ. ಈಗ ಸ್ವಲ್ಪ ಇದರ ಜೊತೆಗೆ ನಾನು ಇದು ಒಣಗಲಿಕ್ಕೆ ಹಾಕಿದ್ದೆ. ಒಣಗಲಿಕ್ಕೆ ಹಾಕಿ ಇದು ಎರಡೂ ಸೇರಿಸಿ ನಾನೀಗ ಇದು ಗಿರಣಿಗೆ ಕೊಟ್ಟು ನಾವು ಇದನ್ನು ಬೀಸ್ಕೊಂಡು ಬರ್ತೀನಿ. ಅಂದರೆ ಇದರ ಗಿರಣಿನೇ ಬೇರೆ ಇರುತ್ತೆ, ಅರಿಶಿನ ಕೊಟ್ಟು ಗಿರಣಿನೇ ಬೇರೆ ಇರುತ್ತೆ. ಆ ಗಿರಣಿಗೆ ನಾನು ಇದನ್ನು ಕೊಟ್ಟು ಇದನ್ನು ಬೀಸ್ಕೊಂಡು ಬರ್ತೀನಿ. ಈಗ ಇದನ್ನು ಗಿರಣಿಗೆ ಕೊಟ್ಟು ನಾವು ಬೀಸ್ಕೊಂಡು ಬರಬೇಕು. ಇವಾಗ ಇವಾಗ ಇಲ್ಲಿ ನೀವು ನೋಡಬಹುದು, ಇಲ್ಲಿ ನೋಡಿ ಅರಿಶಿನ ನಾನು ಇಲ್ಲಿ ಬೀಸ್ಕೊಂಡು ಬಂದಾಗಿದೆ. ಎಷ್ಟೊಂದು ಚೆನ್ನಾಗಿ ಅರಿಶಿನ ನೈಸಾಗಿ ಆಗಿದೆ ನೋಡಿ. ಈಗ ಬೀಸ್ಕೊಂಡು ಬಂದ ನಂತರ ನಾವು ಇದನ್ನು ಸಾಣಿಸ್ಬೇಕಾಗತ್ತೆ, ಸಾಣಿಸ್ಕೋಬೇಕು. ಮೇಲ್ಗಡೆ ಇನ್ನೂ ಕಸ ಬರುತ್ತೆ ನೋಡಿ, ಕ ಸಾಣಿಸಿದ ನಂತರನೂ ಕೂಡ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹೊಟ್ಟಿನ ಥರ ಬರುತ್ತೆ, ಅದು ಸಾಣಿಸ್ಕೋಬೇಕು. ಇವಾಗ ಇಲ್ಲಿ ನಾನು ಸಾಣಿಸ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಸುಲಭವಾಗಿ ಮಾಡುವಂಥ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ಎಷ್ಟೊಂದು ನೋಡಿ ಈ ಹೊಟ್ಟಿನ ಥರ ಬಂದಿದೆ ನೋಡಿ. ಈಗ ಇಲ್ಲಿ ಅರಿಶಿನ ರೆಡಿಯಾಗಿದೆ. ಇದನ್ನು ನಾವು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಟು ನಾವು ಎರಡರಿಂದ ಮೂರು ವರ್ಷನಾದರೂ ನಾವು ಇದನ್ನು ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಹುಳ ಗಿಳ ಏನೂ ಆಗಲ್ಲ. ನಾನಿಲ್ಲಿ ಯೂಸ್ ಮಾಡಲಿಕ್ಕೆ ಚಿಕ್ಕ ಬಾಟಲ್ನಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಬಾಕಿ ಉಳಿದಿದ್ದು ದೊಡ್ಡ ಬಾಟಲ್ನಲ್ಲಿ ನಾವು ಇದನ್ನು ಸ್ಟೋರ್ ಮಾಡಿ ಇಡಬಹುದು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.